ನಾವೆಲ್ಲರೂ ಒಂದಲ್ಲ ಒಂದಿನ ಸಾಯಲೇಬೇಕು. ನೂರು ವರ್ಷ ಆದಾಗ ಯಾವುದೋ ಒಂದು ವಿಷಯ ಕೂಡ ದೊಡ್ಡ ವಿಷಯ ಅನ್ಸ್ಕೊಳ್ಳೋದೇ ಇಲ್ಲ. ನಾವು ಇವತ್ತು Stress ಮಾಡ್ಕೊಳ್ತಿರುವ ವಿಷಯಗಳೆಲ್ಲ ಮರೆತೇ ಹೋಗಿರುತ್ತೆ. ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ತುಂಬಾ ತಲೆ ಕೆಡ್ಸ್ಕೊಳ್ಳೇಬೇಡಿ. ಒಂದು ಚಿಕ್ಕ ವಿಷಯ ತಪ್ಪಾಗೋಯ್ತು ಅನ್ನೋದಕ್ಕೋಸ್ಕರ ಒಂದು ದಿನಾನ ಕಳ್ಕೋಬೇಡಿ. ನೀವು ಓಡಿಸ್ತಿರುವ ಕಾರು ವರ್ಕ್ ಆಗದೆ ಹೋಗ್ಬೋದು, ಆದ್ರೆ ಅದು ತಾತ್ಕಾಲಿಕ ಸಮಸ್ಯೆ ಅಷ್ಟೇ. ನೀವು ಮೀಟಿಂಗ್ಗೆ ಲೇಟ್ ಆಗಿ ಹೋಗಿರ್ಬೋದು, ಆದ್ರೆ ಜೀವನ ಅನ್ನೋದು ಮುಂದುವರಿತಾ ಹೋಗ್ತಾನೆ ಇರುತ್ತೆ. ಭವಿಷ್ಯದಲ್ಲಿ ತುಂಬಾ ಮುಖ್ಯ ಇಲ್ಲದೆ ಇರುವಂತ ವಿಷಯಗಳಿಗೋಸ್ಕರ ನಾವಿವತ್ತು ತುಂಬಾ ವರಿ ಮಾಡ್ತಿರ್ತೀವಿ. ಕೆಲ್ಸದಲ್ಲಿ ಇವತ್ತು ಕೆಟ್ಟ ದಿನ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ದೊಡ್ಡ ಜಗಳಾನೂ ಆಗಿರ್ಬೋದು, ಮಾಡ್ಬೇಕಾದಂತ ಕೆಲ್ಸನ ಕರೆಕ್ಟ್ ಟೈಮ್ ಒಳಗೆ ಮಾಡ್ದೇನೂ ಇರ್ಬೋದು. ಇದೆಲ್ಲ ಕ್ಷಣಿಕ ಕ್ಷಣಗಳು ಮಾತ್ರ. ಅಗತ್ಯವಿಲ್ಲದ ಚಿಂತೆಗಳಿಗೆ ಜೀವನ ತುಂಬಾ ಚಿಕ್ಕದಾಗಿರುತ್ತೆ. ಜೀವನದಲ್ಲಿ ನಿಜವಾಗ್ಲೂ ಮುಖ್ಯವಾದ ವಿಷಯಗಳಿಗೆ ಮಾತ್ರ ಗಮನ ಕೊಡಬೇಕಾಗಿದೆ. ನೀವು ಪ್ರೀತಿಸುವವರ ಜೊತೆ ಒಳ್ಳೆ ಮೆಮರೀಸ್ ನ ಕ್ರಿಯೇಟ್ ಮಾಡಿ. ನಿಮ್ಮ ಆಸಕ್ತಿ, ಪ್ಯಾಷನ್ ಮೇಲೆ ಗಮನ ಹರಿಸಿ. ಇರುವಂತ ಒಂದು ಲೈಫ್ ನ ಸಂಪೂರ್ಣವಾಗಿ ಸಂತೋಷದಿಂದ ನಡೆಸಿ. ಬೇರೆಯವರು ನನ್ನ ಬಗ್ಗೆ ಏನ್ ಎನ್ಸ್ಕೊಳ್ತಾರೋ ಅನ್ನೋ ವಿಷಯಗಳನ್ನ ನಿಮ್ ತಲೆಯಿಂದ ಎತ್ಬಿಸಾಕಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ವಸ್ತುಗಳಿಗಿಂತ ಅನುಭವಕ್ಕೆ ಹೆಚ್ಚು ಮಹತ್ವವನ್ನು ಕೊಡು. ಜೀವನದಲ್ಲಿ ಸಿಗುವಂತ ಚಿಕ್ಕ ಚಿಕ್ಕ ಸಂತೋಷಗಳನ್ನು ಆನಂದಿಸಲು ಸವಾಲುಗಳನ್ನು ಸ್ವೀಕರಿಸಿ ಮತ್ತು ಅವಕಾಶಗಳನ್ನು ಅದಕ್ಕೋಸ್ಕರ ಬಳಸ್ಕೊಳ್ಳಿ. ಒಂದು ಮಾತ್ರ ತಿಳಿದುಕೊಳ್ಳಿ, ನಾವೆಲ್ಲರೂ ಪಾಸಿಂಗ್ ಕ್ಲೌಡ್ ತರ ಕೇವಲ ಹಾದು ಹೋಗುವರಷ್ಟೇ. ಒಳ್ಳೆ ಮೈಂಡ್ ಸೆಟ್ಗೋಸ್ಕರ ನನ್ನ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ.